Hi hello welcome back to Revathi Kannada vlog channel. ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನಿವತ್ತು ಶಿವಮೊಗ್ಗ ಗಾಂಧಿ ಬಜಾರ್ ಬಟ್ಟೆ ಬಜಾರಲ್ಲಿದ್ದೀನಿ. ಅಂದರೆ ನಾನು ಹನ್ನೊಂದು ಹನ್ನೆರಡಕ್ಕೆ ಊರಿಗೆ ಹೋಗಬೇಕಿತ್ತು. ಅದಕ್ಕೆ ಸ್ವಲ್ಪ ಸ್ಯಾರಿ ಮತ್ತು ಟಾಪು ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೆ. ತುಂಬ ಟೈಮ್ ಆಗಿತ್ತು, ನಾನೊಂದು ಏಳೆಂಟು ತಿಂಗಳೇ ಆಗಿತ್ತು ಯಾವುದೇ ಥರ ಬಟ್ಟೆಗಳನ್ನು ತೊಗೊಂಡಿರಲಿಲ್ಲ. ಲಾಸ್ಟ್ ಟೈಮು ಅಂದರೆ ಒಂದು ಐದಾರು ತಿಂಗಳ ಹಿಂದೆ ಟಾಪ್ ಮಾತ್ರ ತೊಗೊಂಡೋಗಿದ್ದೆ. ಯುಗಾದಿ ಹಬ್ಬಕ್ಕೆ ನಮ್ಮ ವ್ಯೂವರ್ಸು ಅಂದರೆ ಆರ್ ಜಿ ಟೈಲರಿಂಗ್ ಕ್ಲಾಸ್ ನೋಡ್ತಾ ಇರೋಂಥ ವ್ಯೂವರ್ಸು ಯೂಟ್ಯೂಬಿಂದನೇ ಪರಿಚಯ ಆಗಿರುವಂಥ ನಮ್ಮ ಶಿವಾನಿ ಅಕ್ಕ, ಅವ್ರ ಹೆಸರು ಶಿವಮ್ಮ ಅಂದ್ಬಿಟ್ಟು, ಆದರೆ ನಾನು ಶಿವಾನಿ ಅಕ್ಕ ಅಂತ ಕರಿತೀನಿ. ಅವ್ರ ಮಗಳು ಐಡಿಯಲ್ಲಿ ಅಂದರೆ ವಿದ್ಯಾಶ್ರೀ ಅನ್ನೋ ಇದರಲ್ಲಿ ಬರ್ತಾಯಿತ್ತು. ಹಾಗಾಗಿ ನಾವು ಯೂಟ್ಯೂಬಿಂದನೇ ಪರಿಚಯ ಆದ್ವಿ. ಅವರು ನನಗೆ ಯುಗಾದಿ ಹಬ್ಬದ ಹಿಂದಿನ ದಿವಸ ಕಾಲ್ ಮಾಡಿದರು. ಹಾಗೆ ಮಾತಾಡ್ತಾ ಮಾತಾಡ್ತಾ ಬಟ್ಟೆ ತಗೊಂಡ್ರಾ ಅಂತ ಕೇಳಿದ್ರು. ಇಲ್ಲ ಸಿಸ್ಟರ್, ಸ್ವಲ್ಪ ಕಮಿಟ್ಮೆಂಟ್ ಎಲ್ಲ ಜಾಸ್ತಿ ಇರೋದ್ರಿಂದ ಬಟ್ಟೆಗಳೇನೂ ತಗೊಂಡಿಲ್ಲ ಅಂತ ಹೇಳಿದ ತಕ್ಷಣ ನನಗೆ ಮೂರು ಸಾವಿರ ರೂಪಾಯಿ ಯುಗಾದಿ ಹಬ್ಬಕ್ಕೆ ಬಟ್ಟೆ ತಗೊಳ್ಳಿ ಅಂತೇಳಿ ಕೊಟ್ಟರು. ಅಂದರೆ ಮಕ್ಳಿಗೆ ಕೊಡಿಸಿ ನೀವು ತಗೊಳ್ಳಿ ಅಂತೇಳಿ ತುಂಬಾ ಫೋರ್ಸ್ ಮಾಡಿದ್ರು. ಎಷ್ಟು ಬೇಡ ಅಂದರೂ ಸಹಿತ ಅಮೌಂಟನ್ನು ಹಾಕಿದರು. ನನಗೆ ಆ ಯುಗಾದಿ ಹಬ್ಬಕ್ಕೆ ಶಿವಮೊಗ್ಗ ಬರೋಕ್ಕೂ ಆಗಲಿಲ್ಲ, ಊರಲ್ಲೂ ಸಹಿತ ತಗೊಳಕ್ಕಾಗಿಲ್ಲ. ಊರಲ್ಲಿ ಹೋಗಿ ನೋಡಿದ್ರೆ ಅಂಗಡಿ ಎಲ್ಲ ತುಂಬ ರಶ್ ಇತ್ತು. ಹಾಗಾಗಿ ನಾನು ಬೇಡ ಈ ಟೈಮಲ್ಲಿ ತಗೊಳ್ಳೋದು ಅಂತ ಹೇಳ್ಬಿಟ್ಟು ನಾನು ತಗೊಂಡಿರಲಿಲ್ಲ. ಅದೇ ಅಮೌಂಟನ್ನು ಹಾಗೆ ಇಟ್ಕೊಂಡಿದ್ದೆ, ವಾಪಸ್ಸು ಕೊಡೋಣ ಅಂತ ಹೇಳಿಬಿಟ್ಟು. ಆದರೆ ವಾಪಸ್ ಕೊಟ್ಟರೆ ಅವ್ರು ನಮಗೆ ಅಷ್ಟು ಪ್ರೀತಿಯಿಂದ ಕೊಟ್ಟಿದ್ದಾರೆ, ಅದಕ್ಕೆ ನಾವು ಅವಮಾನ ಮಾಡ್ದಂಗಾಗತ್ತೆ. ಹಾಗಾಗಿ ನಾನು ಏನು ಮಾಡಿದೆ ಅಂತಂದರೆ ಆ ಅಮೌಂಟನ್ನು ಎಕ್ಸ್ಟ್ರಾ ಹಾಗೆ ತೆಗೆದಿಟ್ಕೊಂಡು ಮಕ್ಕಳಿಗೆ ಮತ್ತು ನನಗೆ ಎಲ್ಲ ಬಟ್ಟೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಫಸ್ಟು ನಾನು ಸ್ಯಾರಿ ಸೆಲೆಕ್ಟ್ ಆದರೆ ನೆಕ್ಸ್ಟು ಮನೆಯವರಿಗೆ ಮಕ್ಕಳಿಗೆ ತೊಗೋಬೋದು ಆರಾಮಾಗಿ ಅಂದ್ಬಿಟ್ಟು ಸ್ಯಾರಿನ ಸೆಲೆಕ್ಟ್ ಮಾಡ್ತಾಯಿದ್ದೆ. ನನ್ನ ತಂಗಿನೂ ಸಹಿತ ನಂಗೆ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಿದ್ದರಿಂದ ಅವಳು ಮನೇಲಿದ್ಲು, ಅವಳಿಗೂ ಒಂದು ಸ್ಯಾರಿ ತಗೊಳ್ಳೋಣ ಅಂತೇಳ್ಬಿಟ್ಟು ಮತ್ತು ನನಗೂ ಒಂದು ಸ್ಯಾರಿ ಇರಲಿ ಅಂದ್ಬಿಟ್ಟು ನೋಡ್ತಾ ಇದ್ದೆ. ನೋಡಿ, ಶಿವಮೊಗ್ಗ ಗಾಂಧಿ ಬಜಾರ್ ಬಟ್ಟೆ ಬಜಾರ್ ಇದು ಸ್ವಲ್ಪ ಒಳಗೆ ಬರುತ್ತೆ. ತುಂಬ ಚೆನ್ನಾಗಿದ್ವು ಸೀರೆ ಎಲ್ಲ. ಆದರೆ ಬಾರ್ಗಿಂಗ್ ಮಾಡಬೇಕು, ಅವರು ತುಂಬಾ ರೇಟ್ ಇಟ್ಟಿರ್ತಾರೆ. ಅಂದರೆ ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಸೀರೆಗೂ ಸಹಿತ ಒಂದು ಸಾವಿರದ ಇನ್ನೂರು ಒಂದೂವರೆ ಸಾವಿರ ಈ ರೀತಿ ಹೇಳ್ತಾ ಇರ್ತಾರೆ. ಬಾರ್ಗಿಂಗ್ ಮಾಡದೇ ಇದ್ದರೆ ನಮಗೆ ಮೋಸ ಮಾಡಿಬಿಡ್ತಾರೆ. ಹಾಗಾಗಿ ತುಂಬ ಬಾರ್ಗಿಂಗ್ ಮಾಡೋ ಪ್ಲೇಸ್ ಅಂದರೆ ಶಿವಮೊಗ್ಗ ಗಾಂಧಿ ಬಜಾರ್ ಅಂತ ಹೇಳ್ಬೋದು. ತುಂಬಾ ಬಾರ್ಗಿಂಗ್ ಮಾಡಬೇಕು, ತುಂಬಾ ಡಬಲ್ ರೇಟ್ ಇಟ್ಟಿರ್ತಾರೆ. ಫಿಕ್ಸ್ ರೇಟ್ ಅಂಗಡಿಗಳಲ್ಲಾದರೂ ಆ ರೀತಿ ಆಗೋದಿಲ್ಲ, ಫಿಕ್ಸ್ ರೇಟ್ ಇರುತ್ತೆ, ಅವ್ರು ತುಂಬಾ ಆ ಥರ ಮಾಡೋದಿಲ್ಲ. ಇದು ಬಾರ್ಗಿಂಗ್ ಮಾಡಿದ್ರೆ ಪರವಾಗಿಲ್ಲ. ನಾನು ಯಾವತ್ತೂ ಶಿವಮೊಗ್ಗದಲ್ಲಿ ಸ್ಯಾರಿ ತಗೊಳ್ಳುವಾಗ ನಾನು ಈ ರೀತಿ ಬಟ್ಟೆ ಬಜಾರ್ ಈ ರೀತಿ ಇರುತ್ತಲ್ಲ ಇಲ್ಲಿ ತಗೊಳ್ಳೋದಿಲ್ಲ. ಯಾಕಂದರೆ ಬಾರ್ಗಿಂಗ್ ಮಾಡೋಕ್ಕೆ ನಮಗೆ ಬರೋದೂ ಇಲ್ಲ, ಮತ್ತು ಸುಮ್ಮನೆ ನಾವು ಮೋಸ ಹೋಗ್ತೀವಿ ಅಂತೇಳಿ ತಗೊಳ್ಳೋದಿಲ್ಲ. ಇದೇ ಫಸ್ಟ್ ಟೈಮ್ ಬಂದಿದ್ದೆ ನಾನು. ನೋಡಿ, ನಾನು ಇನ್ನೊಂದು ವಿಡಿಯೋದಲ್ಲಿ ಯಾವ ಸ್ಯಾರಿ ತಗೊಂಡೆ ಅಂತ ಹೇಳ್ಬಿಟ್ಟು ಹಾಕ್ತೀನಿ. ನಾನೀಗ ಎಲ್ಲೋ ಸ್ಯಾರಿ ಇಟ್ಕೊಂಡಿದ್ದೀನಲ್ವ, ಇದು ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಅಲ್ವಾ, ನಮ್ಮನೆಯವರಂತೂ ಪಾಪ ತುಂಬ ಪೇಷನ್ಸಾಗಿ ಕಾಯ್ತಾಯಿದ್ರು ನೋಡಿ. ಅವರು ಯಾವಾಗಲೂ ಅಷ್ಟೇ ಅರ್ಜೆಂಟ್ ಮಾಡಲ್ಲ. ಕೆಲವು ಗಂಡಸರಾದರೆ ಎಷ್ಟು ಅರ್ಜೆಂಟ್ ಮಾಡ್ತಾರೆ, ನಮ್ಮನೆಯವರು ಆ ಥರ ಅರ್ಜೆಂಟ್ ಮಾಡ್ತಿರ್ಲಿಲ್ಲ. ತಗೋ, ನಿಂಗೆ ಯಾವ್ದು ಬೇಕು ನಿಧಾನಕ್ಕೆ ಆರಿಸ್ಕೊಂಡು ತಗೋ ಅಂತ ಹೇಳ್ತಾಯಿದ್ರು. ನನಗೆ ನಾನು ಟೈಲರ್ಸ್ ಆಗಿದ್ದೀನಲ್ವ, ನಂಗೆ ಬಟ್ಟೆ ಬಗ್ಗೆ ಎಲ್ಲ ತುಂಬಾ ಗೊತ್ತಲ್ವ, ಹಾಗಾಗಿ ಸ್ವಲ್ಪ ಸೆಲೆಕ್ಟ್ ಮಾಡೋಕ್ಕೆ ತುಂಬಾ ಟೈಮ್ ತಗೊಳ್ತೀನಿ. ಸಾಮಾನ್ಯ ಆ ಥರ ಎಲ್ಲ ತಗೊಳ್ಳೋದಿಲ್ಲ. ಅಂದರೆ ನನಗೆ ಅಷ್ಟು ರೇಟ್ ಕೊಟ್ಟು ತಗೊಳ್ತೀವಿ, ಚೆನ್ನಾಗಿ ಬರಬೇಕು ಅಂತ ಹೇಳ್ಬಿಟ್ಟು ನಮ್ಮ ಶಿವಾನಿ ಅಕ್ಕ ಯುಗಾದಿ ಹಬ್ಬಕ್ಕೆ ಮೂರು ಸಾವಿರ ರೂಪಾಯಿ ಕೊಟ್ಟಿದ್ದರು. ಅವರಷ್ಟು ಪ್ರೀತಿಯಿಂದ ನಮಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಬಂದೆ. ಅದು ನಾನು ಅವ್ರಿಗೆ ಹೇಳಿದ್ದೆ, ನಾವು ಹೀಗೆ ಊರಿಗೆ ಹೋಗೋದಕ್ಕಿದೆ, ದೇವ್ರ ಪೂಜೆ ಇದೆ, ಆವಾಗ ಬಟ್ಟೆ ತಗೊಳ್ತೀನಿ ಅಂತ ಹೇಳ್ಬಿಟ್ಟು ಹಾಂ ಅಂದಿದ್ರು. ಹಾಗೆ ಮಕ್ಕಳು ಬರಲಿಲ್ಲ, ಶಿವಮೊಗ್ಗ ನಾವು ಬಟ್ಟೆ ತಗೊಳ್ಳೋದಿಲ್ಲ, ನಾವು ಊರಲ್ಲೇ ನಮಗೊಂದು ಅಂಗಡಿ ಇದೆ ಅಲ್ಲಿ ತಗೊಳ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಸಹಿತ ಸುಮ್ಮನೆ ಆದೆ. ಅವರು ಅಣ್ಣ ತಮ್ಮ ಇಬ್ಬರು ಹೋಗಿ ಅವ್ರಿಗೆ ಯಾವ ಬಟ್ಟೆ ಬೇಕು ತಗೊಳ್ತಾರೆ. ಶಿವಾನಿ ಅಕ್ಕ ಸಹಿತ ಹೇಳಿದಷ್ಟೇ, ನೀವು ತಗೊಳ್ದಿದ್ರು ಪರವಾಗಿಲ್ಲ ಮಕ್ಳಿಗೆ ಕೊಡಿಸಿ ಅಂತೇಳಿ ಅಷ್ಟು ಆಸೆ ಮಾಡ್ತಾಯಿದ್ರು ನಮಗೆ. ಅವರಿಗೂ ಸಹಿತ ಫೋಟೋ ಕಳಿಸ್ತೀನಿ ಯಾವ ಸ್ಯಾರಿ ತಗೊಂಡಿದ್ದೀನಿ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ಸ್ಯಾರಿ ತಗೊಂಡೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ನೋಡಿ, ಈಗ ಸ್ಯಾರಿಗಳು ನೋಡ್ತಾ ಇದ್ದೀನಿ, ಯಾವ್ದು ನೋಡಿದ್ರು ಸಹಿತ ಯಾವ್ದು ತಗೊಳ್ಳೋದು ಅಂತ ತುಂಬಾ ಕನ್ಫ್ಯೂಸ್ ಆಗಿತ್ತು. ನಾವು ಸೌತ್ ಕೇಂದ್ರ ಅಂದರೆ ಹೆಬ್ರಿಗೆ ಹೋಗೋದ್ರಿಂದ ನಮಗೆ ಅಲ್ಲಿ ತುಂಬಾ ಇವಾಗ ಸೆಕೆ ಇರುತ್ತೆ. ಹಾಗಾಗಿ ಲೈಟ್ ವೆಯ್ಟ್ ಸೀರೆ ತೊಗೊಂಡೆ. ಯಾವ ಸೀರೆ ತೊಗೊಂಡಿದ್ದೀನಿ ಅಂತೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನೀವು ಸಹಿತ ಗೆಸ್ ಮಾಡಿ ನಾನು ಯಾವ ಸೀರೆ ತೊಗೊಂಡಿರ್ಬೋದು ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇದಿಷ್ಟು ಬಟ್ಟೆ ಬಜಾರು, ಎಷ್ಟು ಸೀರೆ ವೆರೈಟಿ ಎಲ್ಲ ಇರುತ್ತೆ. ತುಂಬಾ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ. ನಾವು ನಾನು ಬಟ್ಟೆ ಸೇಲ್ ಮಾಡುವಾಗಲೂ ಸಹಿತ ಈ ರೀತಿ ಬಟ್ಟೆ ಬಜಾರಲ್ಲಿ ಈ ರೀತಿ ತಗೊಳ್ತಿರ್ಲಿಲ್ಲ. ನಾನು ಹೋಲ್ಸೇಲ್ ಅಂಗಡಿಯಲ್ಲೇ ತಗೊಳ್ತಿದ್ದೆ. ಅಲ್ಲೂ ಸೀರೆಗಳು ಚೆನ್ನಾಗಿ ಬರುತ್ತೆ. ಈ ಸತಿ ನೋಡೋಣ, ಫಸ್ಟ್ ಟೈಮ್ ಬಂದೆ. ಅಂದರೆ ನಾನು ಅಂಥ ಗ್ರ್ಯಾಂಡಿಂದೇನು ಸ್ಯಾರಿ ತಗೊಳ್ಳೋದಿರಲಿ ಇರಲಿಲ್ಲ. ಸಿಂಪಲ್ಲಾಗಿ ಊರಿಗೆ ಹೋಗೋದ್ರಿಂದ ತುಂಬ ಸೆಕೆ ಇರೋದ್ರಿಂದ ತುಂಬಾ ಹೆವಿ ಸ್ಯಾರಿನ ಹಾಕೊಳ್ಳೋದಕ್ಕಾಗಲ್ಲ. ಹಾಗಾಗಿ ಲೈಟ್ ವೆಯ್ಟಲ್ಲಿ ಒಂದು ಸೀರೆ ತಗೊಳ್ಳೋಣ ಅಂತೇಳ್ಬಿಟ್ಟು ಬಂದೆ. ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿದೆ ನೋಡಿ ಸು ಸೀರೆ. ದೂರದಿಂದ ನೋಡಿದ್ರೆ ನಮ್ಗೆ ತುಂಬಾ ಇಷ್ಟ ಆಗುತ್ತೆ. ಆದರೆ ನಾನು ಎಲ್ಲ ಬಟ್ಟೆಗಳನ್ನು ಕೈಯಿಂದ ಮುಟ್ಬಿಟ್ಟೆ ನೋಡಿ ತಗೊಳ್ಳೋದು, ಯಾಕಂದರೆ ನನಗಷ್ಟು ಮತ್ತು ನಾನು ಈ ಲೈಟೆಲ್ಲ ಹಾಕಿರ್ತಾರಲ್ವ, ಇದರಲ್ಲಿ ನಾವು ಮೋಸ ಹೋಗ್ಬಿಡ್ತೀವಿ. ಹಾಗಾಗಿ ಶಿವಮೊಗ್ಗ ಇದ್ದವರಿಗೆ ಬಟ್ಟೆ ಬಜಾರ್ ಬಗ್ಗೆ ಗೊತ್ತಿರುತ್ತೆ. ಹಾಗೆ ನಮ್ಮ ವ್ಯೂವರ್ಸು ತುಂಬ ತುಂಬ ದೂರದಿಂದ ಇರೋರಿಗೆಲ್ಲರಿಗೂ ಸಹಿತ ಒಂದು ಪರಿಚಯ ಆಗುತ್ತೆ. ಅಂದರೆ ನೀವು ಯಾವುದಾದ್ರೂ ಮದುವೆ ಫಂಕ್ಷನ್ಗೆ ನೀವು ತುಂಬ ಬಟ್ಟೆ ತಗೊಳ್ಳೋದಿದ್ರೆ ನೀವು ಬರ್ಬೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಹೋಲ್ಸೇಲ್ ಅಂಗಡಿಗಳಲ್ಲಿ ಮಾತ್ರ ತುಂಬ ಚೆನ್ನಾಗಿ ಬಟ್ಟೆಗಳು ಕೊಡ್ತಾರೆ, ಯಾವುದಾದ್ರೂ ಆಗಿರ್ಬೋದು. ಇಲ್ಲೂ ಸಹಿತ ಕೊಡ್ತಾರೆ ಹೋಲ್ಸೇಲಿಗೆ. ನಾನು ಐದು ವರ್ಷ ಬಟ್ಟೆ ಸೇಲ್ ಮಾಡಿದ್ದೆ. ಆಗ ನಾನು ಸ್ಯಾರಿ ಮತ್ತು ಟಾಪ್ಸ್ಗಳನ್ನು ಸೇಲ್ ಮಾಡ್ತಿದ್ದೆ. ಆಗ ನಾನು ಇಲ್ಲಿ ಬಂದ್ಬಿಟ್ಟು ತಗೊಳ್ತಿದ್ದೆ. ತುಂಬ ಚೆನ್ನಾಗಿ ಬರುತ್ತೆ ಬಟ್ಟೆ, ಕ್ವಾಲಿಟಿ ಎಲ್ಲದೂ ಅಷ್ಟೇ. ನಾನು ಹಾಕಿರೋ ಟಾಪ್ ಸಹ ಅಷ್ಟೇ, ತುಂಬ ಚೆನ್ನಾಗಿದೆ ಟಾಪು. ಬರೀ ತ್ರೀ ಹಂಡ್ರೆಡ್ ರುಪೀಸಿಗೆ ತಗೊಂಡಿರೋದು. ಹಾಗೆ ನಾನು ನಮ್ಮ ಊರಲ್ಲಿ ಟಾಪ್ಸ್ಗಳನ್ನೆಲ್ಲ ಯಾವುದು ತಗೊಳ್ಳೋದಿಲ್ಲ, ಶಿವಮೊಗ್ಗನೇ ಬರೋದು, ತುಂಬ ಚೆನ್ನಾಗಿರುತ್ತೆ. ಬಾರ್ಗಿಂಗ್ ಮಾಡಿದ್ರೆ ಕೊಡ್ತಾರೆ, ಬಾರ್ಗಿಂಗ್ ಮಾಡಬೇಕು. ಇಲ್ಲ ಅಂತಂದರೆ ಅವ್ರು ಹೇಳಿದ ರೇಟೇ ಅಂದರೆ ತುಂಬಾ ನಾವು ರೇಟ್ ಕೊಟ್ಟು ಮೋಸ ಹೋಗ್ತೀವಿ. ಹಾಗೆ ನಾನು ನೆಕ್ಸ್ಟು ನಾನು ಇಲ್ಲಿಂದ ಒಂದು ಜ್ಯುವೆಲರ್ಸ್ ತಗೊಳ್ಳೋಣ ಅಂತೇಳ್ಬಿಟ್ಟು ಒಂದು ಸರ ತಗೊಳ್ಳೋಣ ಅಂತ ಹೋದೆ. ಅಲ್ಲಿ ಯಾವುದು ನನಗೆ ಲೈಕ್ ಆಗಿಲ್ಲ, ತುಂಬಾ ರೇಟ್ ಹೇಳ್ತಾಯಿದ್ರು. ಹಾಗಾಗಿ ಇನ್ನೊಂದು ಟೈಮ್ ತಗೊಳ್ಳೋಣ ಅಂತೇಳ್ಬಿಟ್ಟು ತಗೊಂಡಿಲ್ಲ. ಹಾಗೆ ನಮ್ಮ ತಂಗಿಗೂ ಒಂದು ಸ್ಯಾರಿ ತಗೊಳ್ಳೋಣ ಅಂತೇಳ್ಬಿಟ್ಟು ತುಂಬಾ ಹುಡುಕ್ದೆ. ಯಾಕಂದರೆ ನಾವು ಸ್ವಲ್ಪ ಇಬ್ಬರು ತೆಳು ಇರೋದ್ರಿಂದ ತೆಳು ಸ್ಯಾರಿನೇ ಹಾಕ್ಕೊಂಡ್ರೆ ಇನ್ನೂ ತುಂಬ ವೀಕ್ ಕಾಣಿಸ್ತೀವಿ. ಹಾಗಾಗಿ ನಮಗೆ ಸ್ವಲ್ಪ ದಪ್ಪ ಸೀರೆ ಇರಬೇಕು, ಸ್ಮೂತ್ ಇರಬೇಕು, ಆ ರೀತಿ ಸೀರೆಗಳನ್ನೇ ಹುಡ್ಕೋದು. ಯಾಕಂದರೆ ನಾವು ಡೈಲಿ ಎಲ್ಲ ಸೀರೆ ಉಡಲ್ಲ, ಫಂಕ್ಷನಿಗೆ ಮಾತ್ರ ಸೀರೆ ಉಡೋದ್ರಿಂದ. ಮತ್ತು ನಾವು ಪದೇ ಪದೇ ಸ್ಯಾರಿಗಳನ್ನೆಲ್ಲ ತಗೊತಾ ಇರಲ್ಲ, ವರ್ಷಕ್ಕೆ ಒಂದು ಎರಡು ಮೂರು ಸರಿ ತಗೊಂಡ್ರೆ ಹೆಚ್ಚು. ಹಾಗಾಗಿ ತಗೊಳ್ಳುವಾಗ ಒಳ್ಳೇದು ತಗೊಳ್ತೀವಿ. ಆದರೆ ಈ ಸರಿ ನಾನು ಅಷ್ಟು ರೇಟಿನ ಸೀರೆ ಏನೂ ತಗೊಂಡಿಲ್ಲ, ಒಂದು ಸಿಂಪಲಾಗಿ ಈಗಿನ ಟ್ರೆಂಡ್ ಸೀರೆನ ತಗೊಂಡಿದ್ದೀನಿ. ಯಾವ ಸೀರೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಯಾರಿಗಾದರೂ ಶಿವಮೊಗ್ಗ ಹತ್ತಿರ ಆಗುತ್ತೆ ಅಂದರೆ ನೀವು ಬಂದುಬಿಟ್ಟು ಸಹಿತ ಬಟ್ಟೆಗಳನ್ನು ತಗೋಬೋದು. ಆದರೆ ನೋಡಿ ತಗೊಳ್ಳಿ, ಕ್ವಾಲಿಟಿ ಆಗಿರ್ಬೋದು, ಹಾಗೆ ನಿಮಗೆ ಇಷ್ಟ ಆಗಿರ್ಬೋದು, ನೋಡಿ ತಗೊಳ್ಳಿ. ತುಂಬ ದೂರದಿಂದ ಬಂದು ತಗೊಳ್ತಿದ್ದೀರ ಅಂದರೆ ಎಕ್ಸ್ಚೇಂಜ್ ಮತ್ತೆ ಮಾಡೋಕ್ಕೆ ಬರೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನೋಡಿ ತಗೊಳ್ಳಿ. ನಾನು ಒಂದ್ಸರಿ ಹೀಗೆ ಮದುವೆಗೆ ಮಕ್ಕಳಿಗೆಲ್ಲ ಬಟ್ಟೆ ತೊಗೊಂಡೋಗಿ ಅವ್ರಿಗೆ ಮನೆ ತೊಗೊಂಡೋದಕ್ಕೂ ಸರಿ ಆಗದೆ ಪದೇ ಪದೇ ಶಿವಮೊಗ್ಗ ಊರಿಗೆ ಅಂತೇಳಿ ಓಡಾಡ್ತಾ ಇದ್ದೆ. ಹಾಗೆ ಮಾಡ್ಕೊಬೇಡಿ. ಹಾಗಾಗಿ ಮಕ್ಕಳು ಬರಲ್ಲ ಅಂದರೂ ನಾವು ತೊಗೊಂಡೋದ್ರೆ ಮತ್ತೆ ಲೂಸು ಟೈಟು ಆಗುತ್ತೆ. ಊರಲ್ಲೇ ತೊಗೊಳ್ತೀನಿ ಅಂದಿದ್ದರಿಂದ ನಾವು ಸ್ಯಾರಿ ಮತ್ತು ಟಾಪ್ಸ್ ಅಷ್ಟೇ ತೊಗೊಂಡು ಹೋದ್ವಿ. ಊರಿಗೆ ಹೊರಟಿರೋದ್ರಿಂದ ಒಂದು ಹತ್ತರಿಂದ ಮತ್ತು ಇಪ್ಪತ್ತನೇ ತಾರೀಕು ತನಕ ಫಂಕ್ಷನ್ಗಳಿರೋದ್ರಿಂದ ಬೇಕಾಗಿತ್ತು. ಅದಕ್ಕೋಸ್ಕರ ಸ್ಯಾರಿಗಳನ್ನು, ಟಾಪ್ಗಳನ್ನ, ಹೀಗೆ ಕೆಲವೊಂದು ಐಟಮ್ಗಳು, ಮೇಕಪ್ ಐಟಮ್ ಎಲ್ಲ ಬೇಕಿತ್ತು, ತೊಗೊಂಡಿದ್ದೀನಿ. ಅವೆಲ್ಲ ವಿಡಿಯೋಗಳು ನಮ್ಮ ವಿಡಿಯೋದಲ್ಲಿ ಸಿಗುತ್ತೆ. ಕೊನೆವರೆಗೂ ವಿಡಿಯೋನ ಮಿಸ್ ಮಾಡದೆ ನೋಡಿ. ನಾನು ಸಹ ಸ್ಯಾರಿನ ತುಂಬಾ ಹುಡುಕ್ತೀನಿ. ಸಾಧಾರಣಕ್ಕೆ ನನಗೆ ಇಷ್ಟ ಆಗಲ್ಲ, ನೋಡಿದ ತಕ್ಷಣ ಇಷ್ಟ ಆಗ್ಬಿಟ್ರೆ ಅಂತೂ ತೊಗೊಂಡ್ಬಿಡ್ತೀನಿ. ಆದರೆ ಸ್ಯಾರಿಗಳು ತುಂಬಾ ಕಲೆಕ್ಷನ್ ನನ್ನ ಹತ್ರನೂ ಇದೆ, ಆದರೆ ಉಡೋದೇ ಕಮ್ಮಿ ಆದ್ದರಿಂದ ಸ್ಯಾರಿಗಳನ್ನು ಸ್ವಲ್ಪ ನೋಡಿಬಿಟ್ಟೆ ತಗೊಳ್ತೀನಿ. ಹಾಗಾಗಿ ನನಗೆ ಇಷ್ಟ ಆಗಿಲ್ಲ ಇಲ್ಲಿ, ಯಾಕಂದರೆ ಅದು ಕ್ವಾಲಿಟಿ ಮುಟ್ಟಿ ನೋಡಿದಾಗ ಅಷ್ಟೊಂದು ಚೆನ್ನಾಗಿ ಅನ್ನಿಸ್ತಿರ್ಲಿಲ್ಲ. ಈ ರೀತಿ ಹಾಕಿರ್ತಾರಲ್ಲ, ತುಂಬಾ ಇಷ್ಟ ಅನಿಸುತ್ತೆ, ಆದರೆ ಹತ್ತಿರದಿಂದ ಮುಟ್ಟಿ ನೋಡಿದಾಗ ಅಷ್ಟೊಂದು ನಮಗೆ ಅಷ್ಟು ಕ್ವಾಲಿಟಿ ಅನಿಸಲ್ಲ. ಹೋಲ್ಸೇಲ್ ಅಂಗಡಿಗಳಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾನು ಐದು ವರ್ಷ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ತಂದು ಸೇಲ್ ಮಾಡಿದ್ದೀನಿ ನೋಡಿ. ಟಾಪ್ ಸೆಂಟರು ಇತ್ತು. ನಾವು ಟಾಪ್ ತಗೊಳ್ಳೋಕ್ಕಿಂತ ಮುಂಚೆ ನಮ್ಮ ಮನೆಯವರು ಬಟ್ಟೆ ತಗೊಳ್ತೀನಿ ಅಂದರು, ಅಲ್ಲಿಗೆ ಬಂದ್ವಿ. ಅವರು ಜೀನ್ಸ್ ಪ್ಯಾಂಟು ಹಾಗೆ ಟೀ ಶರ್ಟ್ ಎಲ್ಲ ತಗೊಂಡ್ರು. ಅಂದರೆ ಜೀನ್ಸ್ ಪ್ಯಾಂಟು ಯಾಕಂದರೆ ತುಂಬ ಟೈಮು ಯೂಸ್ ಆಗುತ್ತಲ್ವ, ಹಾಗಾಗಿ ಕಾಟನ್ ಪ್ಯಾಂಟೆಲ್ಲ ನೋಡಿದ್ರು. ಅಂದರೆ ಐರನ್ ಎಲ್ಲ ಮಾಡ್ತಾ ಇರೋದಕ್ಕೆ ಟೈಮ್ ಬೇಕಲ್ವ, ಹಾಗಾಗಿ ಎರಡು ಜೀನ್ಸ್ ಪ್ಯಾಂಟ್ ತೊಗೊಂಡ್ರು. ಮತ್ತು ಟೀ ಶರ್ಟು ನೋಡಿದ್ವಿ. ಟೀ ಶರ್ಟ್ ಏನು ಬೇಡ ಇರಲಿ ಅಂತೇಳ್ಬಿಟ್ಟು ಕಾಟನ್ ಶರ್ಟ್ ತಗೊಳ್ತೀನಿ ಅಂತ ಕಾಟನ್ ಶರ್ಟ್ ತೊಗೊಂಡ್ರು. ಜೀನ್ಸ್ ಪ್ಯಾಂಟು ಟೀ ಶರ್ಟ್ ಏನು ತೊಗೊಂಡಿಲ್ಲ. ನಮ್ಮ ಚಂದು, ನಮ್ಮ ತಂಗಿ ಮಗ ನಮ್ಮ ಜೊತೆಗೆ ಬಂದಿದ್ದ, ಅವನೇ ವಿಡಿಯೋ ಮಾಡ್ತಾ ಇರೋದು. ಅವನಿಗೆ ಟೀ ಶರ್ಟ್ ತಗ ಅಂತ ಹೇಳ್ತಾ ಇದ್ವಿ. ಇಲ್ಲ ದೊಡ್ಡಮ್ಮ ನಂಗೆ ಬೇಡ ಅಂತ ಹೇಳ್ತಾ ಇದ್ದ. ಅವನು ಎಲ್ಲ ವಿಡಿಯೋನೂ ಅವನೇ ಮಾಡಿರೋದು. ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ನೋಡಿ. ನಾವು ಹೇಳೋದೇ ಬೇಡ, ಎಲ್ಲೂ ಸಹಿತ ಹೆದರ್ತಿರ್ಲಿಲ್ಲ ಅವನು. ವಿಡಿಯೋನ ನೀಟಾಗಿ ಮಾಡ್ತಾ ಇದ್ದ. ನಾವೇ ಜಾಸ್ತಿ ಕೊಟ್ಟಿಲ್ಲ ವಿಡಿಯೋ ಮಾಡೋಕ್ಕೆ, ಇಲ್ಲಾಂದರೆ ನಾವು ಹೋಗಿರೋ ಪ್ರತಿಯೊಂದು ಜಾಗನೂ ವಿಡಿಯೋ ಮಾಡ್ತಾಯಿದ್ದ. ದೊಡ್ಡಮ್ಮ ಹಿಂಗೆ ಮಾಡ್ಲ ವಿಡಿಯೋ, ಹಂಗೆ ಮಾಡ್ಲ ವಿಡಿಯೋ ಅಂತೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದ. ನೋಡಿ, ಈಗ ನಾವು ಪ್ಯಾಂಟು ಶರ್ಟು ತೊಗೊಂಡು ನಮ್ಮ ಮನೆಯವರಿಗೆ ಬಂದ್ವಿ.
ಈಗ ನೆಕ್ಸ್ಟು ಬಂದ್ಬಿಟ್ಟು ನಾನೊಂದು ಎರಡು ಮೂರು ಟಾಪ್ ತೊಗೊಂಡೆ, ಹಾಗೆ ನಮ್ಮ ತಂಗಿಗೆ ಟಾಪ್ ತೊಗೊಂಡೆ, ಹಾಗೆ ಸ್ವಲ್ಪ ತಿಂಡಿಗಳನ್ನೆಲ್ಲ ತೊಗೊಂಡು ಮತ್ತು ನೆಕ್ಸ್ಟು ಹೊರಟಿದ್ದು ಸ್ವಲ್ಪ ಮೇಕಪ್ ಐಟಮ್ಸ್ ಎಲ್ಲ ಬೇಕಿತ್ತು, ಹಾಗಾಗಿ ತೊಗೊಳೋಣ ಅಂತೇಳ್ಬಿಟ್ಟು ಬಂದ್ವಿ. ಅದು ಸಹಿತ ವೀಡಿಯೋ ಮಾಡಿದ್ದೀನಿ. ಮತ್ತು ಟೈಲರಿಂಗ್ ಐಟಮ್ಸ್ ಸಹಿತ ಸ್ವಲ್ಪ ತೊಗೊಂಡೆ. ನನಗೇನು ಅಷ್ಟೊಂದು ಬೇಕಾಗಿರಲಿಲ್ಲ ಟೈ ಟೈಲರಿಂಗ್ ಐಟಮ್ಸು. ನಮ್ಮ ತಂಗಿ ಮತ್ತು ಯಾಸ್ಮಿನ್ ಹೇಳಿದರು, ಅವರು ಶಿವಮೊಗ್ಗ ಹೋಗ್ತಿದ್ದೀರಲ್ಲ ತೊಗೊಂಬನ್ನಿ ಅಂತ ಹೇಳಿದರು. ಹಾಗಾಗಿ ಹೋಲ್ಸೇಲ್ ಅಂಗಡಿಗಳು ಜಾಸ್ತಿ ಅಲ್ವಾ, ತೊಗೊಂಡ್ವಿ. ನಾವು ಇದಕ್ಕೂ ಮೊದಲೆಲ್ಲ ಜ್ಯುವೆಲರ್ಸ್ ತಗೊಳಕ್ಕಿಂತ ಫಸ್ಟಿಗೆ ಹೋದ್ವಿ. ಆ ಟೈಮಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕೋ ಗೊತ್ತಿಲ್ಲ ನನಗೆ. ಮನೇಲಿ ತುಂಬಾ ಬಟ್ಟೆ ಸ್ಟಿಚ್ ಮಾಡಿರೋದ್ರಿಂದ ತುಂಬ ಸುಸ್ತಾಗ್ಬಿಟ್ಟಿದ್ದೆ. ನನಗೆ ವೀಡಿಯೋಸ್ ಎಲ್ಲ ಅಷ್ಟು ಬೇಡ ಬೇಡ ಅನಿಸ್ಬಿಟ್ಟಿತ್ತು. ಆಮೇಲೆ ನೆಕ್ಸ್ಟು ಚಂದುಗೆ ಕೊಟ್ಟೆ ವೀಡಿಯೋ ಮಾಡು ಅಂಥೇಳಿ. ಅವ್ನು ವೀಡಿಯೋ ಮಾಡ್ದ. ನನಗಂದರೆ ತುಂಬಾ ಕಂಟಿನ್ಯೂಸ್ ಕೆಲಸ ಆಗಿರೋದ್ರಿಂದ ತುಂಬಾ ಸುಸ್ತಾಗಿದ್ದೆ. ಬಸ್ಸಲ್ಲಿ ಸಹಿತ ನಾನು ಬಸ್ ಹತ್ತದೋಳು ಕಣ್ಣು ಮುಚ್ಕೊಂಡು ಮಲ್ಕೊಂಡೋಳು, ಮತ್ತು ಶಿವಮೊಗ್ಗದಲ್ಲೇ ಕಣ್ಬಿಟ್ಟಿದ್ದು. ತುಂಬಾ ಸುಸ್ತಾಗಿತ್ತು. ಯಾಸ್ಮಿನು ಮತ್ತು ನಮ್ಮ ತಂಗಿ ಒತ್ತಾಯ ಮಾಡಿ ಶಿವಮೊಗ್ಗ ಕಳಿಸಿದ್ರು, ಅಕ್ಕ ಬಟ್ಟೆ ತೊಗೊಂಬನ್ನಿ ಬಟ್ಟೆ ತೊಗೊಂಬನ್ನಿ, ನೀವು ಊರಿಗೆ ಹೋಗೋದಕ್ಕೆ ನಾಲ್ಕೈದು ದಿವಸ ಅಷ್ಟೇ ಇದೆ, ಮತ್ತು ಕಷ್ಟ ಆಗುತ್ತೆ ನಿಮಗೆ, ಅವತ್ತು ಹಿಂದಿನ ದಿವಸ ಎಲ್ಲ ಬಟ್ಟೆಗಳು ಕೊಡೋದಕ್ಕೆ ಕಮಿಟ್ಮೆಂಟ್ ತುಂಬ ಇರುತ್ತೆ, ಹೋಗಿ ಅಕ್ಕ ಹೋಗಿ ಅಕ್ಕ ಅಂತೇಳ್ಬಿಟ್ಟು ತುಂಬಾ ಫೋರ್ಸ್ ಮಾಡಿ ಕಳಿಸಿದ್ರು. ನನಗೆ ಯಾಕೋ ಇಂಟ್ರೆಸ್ಟೇ ಇರಲಿಲ್ಲ. ಸುಸ್ತಾಗಿರೋದ್ರಿಂದ ತುಂಬಾ ಹಾರ್ಡ್ ವರ್ಕ್ ಆಗ್ತಾ ಇರೋದ್ರಿಂದ ಕೆಲಸ ಮಾಡಿ ಮಾಡಿ ಸಿಕ್ಕಾಪಟ್ಟೆ ಸುಸ್ತಾಗಿದ್ದೆ. ನನಗೆ ಯಾವುದ್ರ ಮೇಲೂ ಇಂಟ್ರೆಸ್ಟೇ ಇರಲಿಲ್ಲ. ಹಾಗಾಗಿ ಫಸ್ಟಿಗೆ ನಾವು ಜ್ಯುವೆಲರೆಲ್ಲ ನೋಡೋಕೆ ಹೋದ್ವಿ, ತುಂಬಾ ಚೆನ್ನಾಗಿತ್ತು. ಅದು ನಾನು ಫೋಟೋ ವೀಡಿಯೋ ಮಾಡ್ಕೊಬೇಕಿತ್ತು ಅಂತ ಅನ್ನಿಸ್ತಾ ಇದೆ. ಈಗ ಇನ್ನೊಂದು ಟೈಮ್ ಹೋದಾಗ ನಾನು ತಗೋ ತಗೊಳ್ಳುವಾಗ ಅಂದರೆ ನೋಡ್ಕೊಂಬಂದಿದ್ದೀನಿ, ರೇಟೆಲ್ಲ ಕೇಳಿದೆ, ತುಂಬಾ ಕಾಸ್ಟ್ಲಿ ಇತ್ತು. ಹಾಗಾಗಿ ಇನ್ನೊಂದು ಟೈಮು ನಾನು ವೀಡಿಯೋಸ್ ಮಾಡ್ತೀನಿ. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿದೆ ಜ್ಯುವೆಲರಿ ಇದ್ವು. ಅಲ್ಲೂ ಸಹಿತ ತುಂಬಾ ರೇಟ್ ಇತ್ತು, ಒಂದು ಸಾವಿರ ಒಂದೂವರೆ ಸಾವಿರ ಆ ಥರ ಎಲ್ಲ. ನಾವು ಗ್ರ್ಯಾಂಡ್ ಫಂಕ್ಷನ್ ಏನು ಇಲ್ದಿರೋದ್ರಿಂದ, ನಮ್ಮ ರಿಲೇಷನ್ ಮದುವೆ ಆ ಥರ ಏನು ಇಲ್ಲದೆ ಇರೋದ್ರಿಂದ ನಾನು ತಗೊಳ್ಳೋದಕ್ಕೆ ಹೋಗಲಿಲ್ಲ. ಗ್ರ್ಯಾಂಡ್ ಫಂಕ್ಷನ್ ಏನಾದರೂ ಇದ್ದಿದ್ರೆ ಅದನ್ನು ತಗೊಳ್ಬೋದಿತ್ತು, ತುಂಬ ಚೆನ್ನಾಗಿತ್ತು. ಫಸ್ಟಿಗೆ ವೀಡಿಯೋಸ್ ಮಾಡಬೇಕಿತ್ತದು, ನಾವು ಫಸ್ಟಿಗೆ ವೀಡಿಯೋಸ್ ಮಾಡ್ಕೊಂಡಿಲ್ಲ, ನಾನು ತುಂಬಾ ಸುಸ್ತಾಗಿದ್ದೆ. ಆಮೇಲೆ ನನ್ನ ತಂಗಿ ಮಗ ಚೆನ್ನಾಗಿ ವೀಡಿಯೋ ಮಾಡ್ತಿರೋದ್ರಿಂದ ಅವನ ಕೈಯಲ್ಲೇ ಕೊಟ್ಟೆ. ನೋಡಿ ಮೇಕಪ್ ಐಟಮ್ ಸ್ವಲ್ಪ ಬೇಕಿತ್ತು, ಎಲ್ಲ ತಗೊಂಡ್ಬಿಟ್ಟು ನಾವಿನ್ನೂ ಹೊರಟ್ವಿ. ನೋಡಿ ಎಲ್ಲ ವಿಡಿಯೋ ಮಾಡ್ತಾ ಇದ್ದಾನೆ ಅವನೇ. ನಮ್ಮ ಶಿವಾನಿ ಅಕ್ಕ ಯುಗಾದಿ ಹಬ್ಬಕ್ಕೆ ನಮಗೆ ಬಟ್ಟೆ ತಗೊಳ್ಳೋಕ್ಕೆ ದುಡ್ಡು ಕೊಟ್ಟಿದ್ರು, ಅವರಿಗೂ ಸಹಿತ ತುಂಬಾ thank thanks. ಯಾಕಂದರೆ ಅವರು ಕೊಟ್ಟಿರೋದಕ್ಕಾಗಿ ನಾವು ಬರೋದಕ್ಕಾಯ್ತು, ಯಾಕಂದರೆ ತುಂಬಾ ಕಮಿಟ್ಮೆಂಟ್ ಇತ್ತು. ಇವತ್ತು ಬೆಳಗ್ಗೆ ಅಷ್ಟೇ ನನ್ನ ಮಗನಿಗೆ ಸ್ಕೂಲ್ ಫೀಸ್ ಕಟ್ಟೋದಕ್ಕೆ ಹದಿನೇಳು ಸಾವಿರ ರೂಪಾಯಿ ಅವ್ರ ಸ್ಕೂಲ್ ಫೀಸ್ ಆಗಿತ್ತು. ಅಂದರೆ ರಿಸಲ್ಟ್ ಎಲ್ಲ ಟೆಂತ್ ರಿಸಲ್ಟ್ ಎಲ್ಲ ಬಂದುಬಿಟ್ಟಿತ್ತು, ನಮಗೆ ಫೀಸ್ ಕಟ್ಟೋಕ್ಕಾಗಿರಲಿಲ್ಲ. ದೊಡ್ಡ ಮಗನಿಗೆ ಫೀಸ್ ತುಂಬಿಸೋದ್ರಲ್ಲೇ ವರ್ಷ ಪೂರ್ತಿ ಆಗೋಗಿತ್ತು. ಹಾಗಾಗಿ ಮತ್ತೆ ಅವರು ಇನ್ನು ನಿಮಗೆ ಟಿ ಸಿ ಮತ್ತು ಮಾರ್ಕ್ಸ್ ಕಾರ್ಡೆಲ್ಲ ಕೊಡೋದಕ್ಕೆ ಕಷ್ಟ ಆಗುತ್ತೆ, ನೀವು ಫೀಸ್ ಕೊಟ್ಟಿಲ್ಲ ಅಂದರೆ ಅಂತ ಹೇಳಿದರು. ಹಾಗಾಗಿ ಒಂದು ಹದಿನೈದು ದಿವಸದಿಂದ ಕೆಲಸ ಮಾಡಿ ಎಲ್ಲ ಮಾಡಿ ರೆಡಿ ಮಾಡಿ ಅಡ್ಜಸ್ಟ್ ಮಾಡಿ ಹದಿನೇಳು ಸಾವಿರ ರೂಪಾಯಿ ಬೆಳಗ್ಗೆ ಹೋಗಿ ನಮ್ಮ ಮನೆಯವ್ರು ಕಟ್ಟಿ ಬಂದಿದ್ದರು. ಇನ್ನು ಇರೋ ಅಮೌಂಟು, ಅಕ್ಕ ಕೊಟ್ಟಿರೋ ಅಮೌಂಟನ್ನು ಹೀಗೆ ನಾನು ಅದಕ್ಕೆ ಕಮಿಟ್ಮೆಂಟಿಗೆ ಕೊಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಆ ದುಡ್ಡಲ್ಲಿ ಸ್ವಲ್ಪ ಸ್ಯಾರಿ ಬಟ್ಟೆನ ತೊಗೊಂಡು ಹೋಗೋಣ, ಅವರಿಗೂ ಖುಷಿ ಆಗತ್ತೆ ಅಂತ ಹೇಳ್ಬಿಟ್ಟು ಬಂದಿದ್ದೆ. ಹಾಗಾಗಿ ಸ್ವಲ್ಪ ಟಾಪು ಮತ್ತು ಸ್ಯಾರಿ ತೊಗೊಂಡೆ. ಇಲ್ಲಿ ನಾನು ಏನೋ ಅಷ್ಟು ನೋಡ್ತಾ ಇದ್ದೀನಿ ಅಷ್ಟು ಬಿಟ್ಟರೆ ನಾನು ಏನೂ ತೊಗೊಂಡಿಲ್ಲ. ಈ ವಿಡಿಯೋದಲ್ಲಿ ನಾನು ಶಿವಾನಿ ಅಕ್ಕಂಗೆ ತುಂಬ thanks ಹೇಳ್ತೀನಿ. ನಮ್ಮ ಸ್ವಂತದವ್ರು ಸಹಿತ ನಮಗೆ ಈ ರೀತಿ ಕೇಳೋದಿಲ್ಲ, ಅವರು ನಮ್ಮ ಸ್ವಂತ ಅಕ್ಕಂಗಿಂತ ಹೆಚ್ಚು ಅನ್ಬೋದು. ಯಾಕಂದರೆ ಬರೀ ಫೋನಲ್ಲಿ ನೀವು ತಗೊಂಡ್ರೋ ಕೇಳಿದ್ರಷ್ಟೇ, ನಾನು ಇಲ್ಲ ತಗೋಬೇಕು ಸಿಸ್ಟರ್, ಸದ್ಯ ಆಗಿಲ್ಲ, ಕಮಿಟ್ಮೆಂಟ್ ತುಂಬ ಇದೆ ಅಂತ ಹೇಳಿದ್ದಕ್ಕೆ ಅವರು ತಕ್ಷಣವೇ ಹಾಕ್ಬಿಟ್ರು. ನಾವು ಅವರಿಂದ ನಾವು ಇವತ್ತು ಊರಿಗೆ ಹೋಗೋದಕ್ಕೆ ಬಟ್ಟೆಗಳನ್ನೆಲ್ಲ ತಗೊಳ್ಳೋ ರೀತಿ ಆಯಿತು. ಈ ಕಾಲದಲ್ಲಿ ಯಾ ಕೇಳಿದ್ರೇ ಕೊಡೋರಿಲ್ಲ, ಕೇಳ್ದೇ ಕೊಟ್ಟಿದ್ದಾರಲ್ವ. ಈ ವಿಡಿಯೋದಲ್ಲಿ ಅವ್ರಿಗೆ ತುಂಬ thanks ಅಂತ ಹೇಳ್ತೀನಿ. ಹಾಗೆ ನಮ್ಮ ಬಸಮ್ಮ ಅವರು ಸಹಿತ ನಮಗೆ ಹೆಲ್ಪ್ ಮಾಡಿದ್ದಾರೆ, ಅವರಿಗೂ ಸಹಿತ ತುಂಬ thanks ಅಂತ ಹೇಳ್ತೀನಿ. ಈ ಇಬ್ಬರು ಸಿಸ್ಟರಿಗೂ ನಾನು ರಿಟರ್ನ್ ಕೊಡ್ತೀನಿ, ಸ್ವಲ್ಪ ಟೈಮ್ ಆಗತ್ತಷ್ಟೇ. ಫಸ್ಟು ಒಬ್ರಿಗೆ ಕೊಟ್ಬಿಟ್ಟು ಆಮೇಲೆ ಮತ್ತೊಬ್ರಿಗೆ ಕೊಡ್ತೀನಿ. ನೋಡಿ ನಮಗೆ ಎಷ್ಟು ಹೆಲ್ಪ್ ಮಾಡ್ತಾರಲ್ಲ ಸೋಷಿಯಲ್ ಮೀಡಿಯಾದಿಂದ ಈ ಥರ ಪರಿಚಯ ಆಗಿಬಿಟ್ಟು ನಮಗೆ ಎಷ್ಟು ಒಳ್ಳೆ ಮನಸ್ಸಿಂದ ಕೊಡ್ತಾರೆ. ನಿಜವಾಗ್ಲೂ ಅಷ್ಟೇ, ಅವರೇ ಕೇಳಿಬಿಟ್ಟು ಕೊಟ್ಟಿರೋದು, ನಾನು ಯಾವತ್ತೂ ಕೇಳಲಿಲ್ಲ. ಆದರೆ ಈಗ ಇಸ್ಕೊಳ್ಳಿಲ್ಲ ಅಂದರೆ ಅಹಂಕಾರ ಆಗುತ್ತೆ. ಇಸ್ಕೊಂಡು ಅದನ್ನು ಉಪಯೋಗಿಸ್ಕೊಂಡು ಮತ್ತೆ ನಾವು ಅವರಿಗೆ ರಿಟರ್ನ್ ಕೊಟ್ಟಾಗ ಅವರಿಗೆ ತುಂಬಾ ಖುಷಿ ಆಗುತ್ತೆ. ಹೀಗೆ ನಾನು ಯೂಟ್ಯೂಬ್ ಚಾನಲ್ ಮಾಡಿ ನನಗೆ ಈ ರೀತಿ ಹೆಲ್ಪ್ ಮಾಡೋರು ಸಿಗ್ತಾರೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ತುಂಬಾ ಖುಷಿ ಆಯಿತು. ಹಾಗೆ ಸ್ವಲ್ಪ ದಾರದ ಬಾಕ್ಸ್ ಎಲ್ಲ ನಮ್ಮ ತಂಗಿ ತರಕ್ಕೆ ಹೇಳಿದ್ಲು. ಹಾಗೆ ಯಾಸ್ಮಿನು ಸ್ವಲ್ಪ ಐಟಮ್ ಏನೋ ಬೇಕು ಅಂತ ಹೇಳಿದ್ಲು, ಹಾಗಾಗಿ ಸ್ವಲ್ಪ ಬಂದ್ವಿ. ಜಾಸ್ತಿ ಐಟಮ್ ಏನೂ ತಗೊಂಡಿಲ್ಲ. ಈಗ ಸೊ ನಾವು ಮೊದಲೆಲ್ಲ ಇದೇ ಅಂಗಡಿಯಲ್ಲೇ ಸಿಕ್ಕಾಪಟ್ಟೆ ಲೈನಿಂಗ್ ಹೋಲ್ಸೇಲಲ್ಲಿ ತೊಗೊಂಡು ಹೋಗ್ತಿದ್ವಿ. ಇದಕ್ಕೂ ಮೊದಲು ಒಂದು ಅಂಗಡಿಗೆ ಹೋಗಿದ್ವಿ, ಅಲ್ಲಿ ಫುಲ್ಲು ರಶ್ ಇತ್ತು, ಮತ್ತು ಅವ್ರು ಬೇಗ ಕೊಡಲ್ಲ ಅಂದ್ಬಿಟ್ಟು ನಾವು ಇಲ್ಲಿಗೆ ಬಂದ್ವಿ. ಸ್ವಲ್ಪ ಐಟಮ್ ಇದ್ದಿದ್ದರಿಂದ ಇಲ್ಲೇ ತೊಗೊಂಡು ಹೋಗ್ತಿದ್ವಿ. ಮೊದಲೆಲ್ಲ ನಾನು ಇಪ್ಪತ್ತೈದು ಮೂವತ್ತು ಸಾವಿರದ್ದು ಲೈನಿಂಗನ್ನೇ ತೊಗೊಂಡು ಹೋಗ್ತಾಯಿದ್ದೆ. ಇಲ್ಲಿ ನಮಗೆ ಈಗ ಸ್ವಲ್ಪ ದಾರ ಮತ್ತು ಸ್ವಲ್ಪ ಕೆಲವು ಐಟಮ್ಗಳಿದ್ವು, ಅದನ್ನೆಲ್ಲ ಹೋಲ್ಸೇಲ್ ತಗೊಂಡೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನಮ್ಮೂರಲ್ಲೇ ನಮಗೆ ಎಲ್ಲ ಥರನೂ ಐಟಮ್ಗಳು ಸಿಗತ್ತೆ, ಆದರೆ ಪದೇ ಪದೇ ಅಂಗಡಿಗೆ ಹೋಗ್ತಾ ಇರೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಒಂದ್ಸಲಿ ಬಂದಾಗ ತೊಗೊಂಡು ಹೋಗ್ತೀವಿ. ಯಾಕಂದರೆ ಟೈಲರಿಂಗ್ ಐಟಮ್ಗಳೇನು ನಮಗೇನು ವೇಸ್ಟ್ ಅನಿಸಲ್ಲ, ಬೇಕಾಗತ್ತೆ. ದಾರ ಆಗಿರ್ಬೋದು, ಫಾಲ್ ಆಗಿರ್ಬೋದು, ಲೈನಿಂಗ್ ಆಗಿರ್ಬೋದು, ಇದೇ ಥರ ಐಟಮ್ಗಳು ಬೇಕಾಗ್ತಾ ಇರುತ್ತೆ. ನನಗೆ ನಾನು ಬಂದಿರೋದು ಸ ಮೂರು ಗಂಟೆ ಮೇಲೆ ಸಂಜೆ ಆಗಿರೋದ್ರಿಂದ ಸ್ವಲ್ಪ ಟೈಮ್ ತುಂಬಾ ಕಡಿಮೆ ಆಯಿತು. ನಾವು ಮನೆಗೆ ಹೋಗೋದು ಸಮೇತ ಒಂಬತ್ತು ಗಂಟೆ ಒಂಬತ್ತುವರೆನೇ ಆಗೋಯ್ತು. ಅರ್ಧ ದಿನ ಕೆಲಸ ಇಲ್ಲ ಆಯಿತು, ಏನು ಮಾಡೋಕ್ಕಾಗಲ್ಲ. ಒಂದೊಂದು ಟೈಮ್ ನಾನು ಈಗ ಬಂದ್ಬಿಟ್ಟು ಈ ರೀತಿ ಐಟಮ್ಗಳನ್ನು ತಗೊಂಡು ಹೋಗ್ತೀವಿ. ತುಂಬ ವರ್ಷದಿಂದ ಈ ಅಂಗಡಿಯಲ್ಲಿ, ಇನ್ನೊಂದು ಅಂಗಡಿಯಲ್ಲಿ, ಎರಡು ಅಂಗಡಿಯಲ್ಲಿ ತಗೊಂಡು ಹೋಗ್ತೀವಿ. ಒಂದೇ ಸಲ ಒಯ್ದಾಗ ಯೂಸ್ ಆಗುತ್ತೆ. ನಮ್ಮೂರಲ್ಲಿ ಯಾವ ಐಟಮ್ ಬೇಕಿದ್ದರೂ ಶಿವು ಅಣ್ಣನ ಅಂಗಡಿಯಲ್ಲಿ ಎಲ್ಲ ಐಟಮ್ಗಳು ಸಿಗತ್ತೆ, ಅವ್ರ ಅಂಗಡಿಯಲ್ಲಿ ತಗೊಳ್ತೀವಿ ನಾವು. ಎಲ್ಲಾದರೂ ಶಿವಮೊಗ್ಗ ಬಂದರೆ ಈ ರೀತಿ ಹೋಲ್ಸೇಲ್ ಐಟಮ್ಗಳನ್ನು ಒಂದ್ಸಲಿ ತೊಗೊಂಡೋಗ್ತೀವಿ. ಎಷ್ಟೇ ಇದ್ರೂ ಸಹಿತ ಪ್ರತಿದಿನ ಕೆಲಸ ಮಾಡೋದ್ರಿಂದ ಐಟಮ್ಗಳು ಬೇಕಾಗೇ ಆಗುತ್ತೆ. ಫ್ರೆಂಡ್ಸ್, ಶಿವಮೊಗ್ಗ ಗಾಂಧಿ ಬಜಾರ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನೀವು ವಿಡಿಯೋ ನೋಡ್ತಾ ಇರೋ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹೇಗೆ ಅನ್ನಿಸ್ತು ವೀಡಿಯೋಸ್ ಎಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ಆರ್ ಜಿ ಟೈಲರಿಂಗ್ ಕ್ಲಾಸನ್ನು ಯಾರೆಲ್ಲ ನೋಡಿಲ್ಲ ಅವರು ಸಹಿತ ಆರ್ ಜಿ ಟೈಲರಿಂಗ್ ಕ್ಲಾಸನ್ನು ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಸಹಿತ ಲಾಸ್ಟ್ ಎಂಡಿಗೆ ಟೈಲರಿಂಗ್ ಮೆಟೀರಿಯಲ್ಸ್ ಅಂಗಡಿಗೆ ಬಂದ್ವಿ. ನಂತರ ನಾವು ಊರಿಗೆ ಹೊರಟ್ವಿ. ಈ ಸಂಜೆ ಬೇರೆ ಆಗಿತ್ತಲ್ವ, ಹಾಗಾಗಿ ನಾನು ಬೆಳಗ್ಗೆ ಬರೋದಕ್ಕೆ ಹೋಗಲ್ಲ, ತುಂಬಾ ಬಿಸಿಲಿರುತ್ತೆ ಶಿವಮೊಗ್ಗದಲ್ಲಂತೂ ಸಿಕ್ಕಾಪಟ್ಟೆ ಬಿಸಿಲು. ನಾವು ಬಂದು ಬಸ್ ಇಳಿಯುವಾಗಲೇ ಸಿಕ್ಕಾಪಟ್ಟೆ ಬಿಸಿಲು ಸುರಿತಾ ಇತ್ತು. ಅದಕ್ಕೆ ನಾನು ಸ್ವಲ್ಪ ಸಂಜೆ ಟೈಮಿಗೆ ಬರೋದು, ಯಾಕಂದರೆ ಬೆಳಗ್ಗೆನೇ ಬೇಗ ಬಂದುಬಿಟ್ರೆ ನಂಗೆ ಆ ಬಿಸಿಲಿಗೆ ಇನ್ನೂ ಸುಸ್ತಾಗ್ಬಿಡ್ತೀನಿ. ಹಾಗಾಗಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಕಸ್ಟಮರೆಲ್ಲ ಬರೋರು ಇರ್ತಾರಲ್ಲ ಅವರಿಗೆಲ್ಲ ಕೊಟ್ಬಿಟ್ಟು ಮಧ್ಯಾಹ್ನ ಮೇಲೆ ಶಿವಮೊಗ್ಗ ಬಂದ್ವಿ. ನೋಡಿ, ಟೈಲರಿಂಗ್ ಐಟಮ್ಸ್ ಯಾವುದೆಲ್ಲ ಬೇಕು ಎಲ್ಲ ಸಿಗತ್ತೆ. ಯಾರಾದರೂ ಶಿವಮೊಗ್ಗ ನಿಯರ್ ಇದ್ರಿ ಅಂತಂದರೆ ಬರ್ಬೋದು. ನಾನು ಇನ್ನೊಂದು ಅಂಗಡಿಗೆ ಹೋಗಿದ್ದೆ, ಆ ಅಂಗಡಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ತುಂಬಾ ರಶ್ ಇತ್ತು. ಈ ಅಂಗಡಿ ವಿಡಿಯೋ ಮಾಡ್ಕೊಂಡು ಇಲ್ಲೂ ಸಹಿತ ಲೈನಿಂಗು, ಫಾಲು, ದಾರ ಹೋಲ್ಸೇಲಲ್ಲೂ ಕೊಡ್ತಾರೆ, ಹಾಗೆ ರಿಟೇಲಲ್ಲೂ ಕೊಡ್ತಾರೆ. ಹೇಗೆ ಬೇಕಾದರೂ ತೊಗೋಬೋದು ನೀವು. ಹಾಗೆ ಶಿವಮೊಗ್ಗ ಗಾಂಧಿ ಬಜಾರಲ್ಲಿ ಸಿಕ್ಕಾಪಟ್ಟೆ ಟೈಲರಿಂಗ್ ಮೆಟೀರಿಯಲ್ಸ್ ಅಂಗಡಿಗಳಿರುತ್ತೆ. ಗಾಂಧಿ ಬಜಾರ್ ಅಂದರೆ ಹಾಗೆ ಅಲ್ವಾ, ಪ್ರತಿಯೊಂದು ಇರುತ್ತೆ. ಹಾಗೆ ಎಲ್ಲ ಮುಗಿಸ್ಕೊಂಡು ನಾವು ಶಿವಮೊಗ್ಗ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಬಸ್ಸು ಅದು ಎಂಟು ಗಂಟೆ ಆಗಿರೋದ್ರಿಂದ ತಕ್ಷಣ ಬಸ್ ಸಿಗೋದಿಲ್ಲ, ಸ್ವಲ್ಪ ಟೈಮ್ ಕಾಯಬೇಕು. ಸ್ವಲ್ಪ ತಿಂಡಿನೆಲ್ಲ ತೊಗೊಂಡು ಹಣ್ಣೆಲ್ಲ ತೊಗೊಂಡ್ವಿ. ಮಾವಿನ ಹಣ್ಣು ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣು ತೊಗೊಂಡ್ವಿ. ಎಲ್ಲ ಸೇರಿಸ್ಬಿಟ್ಟು ಒಂದು ಬ್ಯಾಗಿಗೆ ಹಾಕ್ಬಿಟ್ಟು ಜಿಪ್ ಹಾಕೋಕೆ ಬರ್ತಾ ಇರಲಿಲ್ಲ, ಜಿಪ್ ಹಾಕ್ತಾ ಇದ್ದೆ. ಅಂದರೆ ಒಂದೊಂದೇ ಆದರೆ ಬಸ್ಸಲ್ಲಿ ಬಿಟ್ಟು ಹೋಗ್ತೀವಲ್ಲ, ಹಾಗಾಗಿ ನೋಡಿ ನಾನಂತೂ ಫುಲ್ಲು ಸುಸ್ತಾಗ್ಬಿಟ್ಟಿದ್ದೀನಿ. ಇನ್ನು ಸೀಸನ್ ಮುಗಿಯೋವರೆಗೂ ಇದೇ ರೀತಿ ಕೆಲಸಗಳಿರುತ್ತೆ, ಎಲ್ಲಿಗೂ ಸಹಿತ ಹೋಗೋಕ್ಕಾಗೋದಿಲ್ಲ. ನಾಡ್ದು ಊರಿಗೆ ಹೋಗ್ತಾ ಇದ್ದೀನಿ. ಊರಿಗೆ ಹೋದಲ್ಲಿ ನಾನು ಪೂಜೆ ವಿಡಿಯೋ ಆಗಿರ್ಬೋದು, ಪ್ರತಿಯೊಂದು ವೀಡಿಯೋಸನ್ನು ಹಾಕ್ತೀನಿ. ಯಾರೆಲ್ಲ ನಾನು ಯಾವೆಲ್ಲ ಡ್ರೆಸ್ ತೊಗೊಂಡೆ, ಸ್ಯಾರಿ ತೊಗೊಂಡೆ, ಏನೆಲ್ಲ ತೊಗೊಂಡೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋನ ಮಿಸ್ ಮಾಡದೇ ಇರೋ ಹಾಗೆ ಕಾಯ್ತಾ ಇರಿ, ಏನು ತೊಗೊಂಡೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಯಾರೆಲ್ಲ ಟೈಲರ್ಸ್ಗಳು ನೋಡ್ತಾ ಇದ್ದೀರಾ ಅವರಿಗೂ ಸಹಿತ ವಿಡಿಯೋ ಹೆಲ್ಪ್ ಆಗ್ಬೋದು. ಯಾಕಂದರೆ ಹೋಲ್ಸೇಲ್ ನೀವು ಶಿವಮೊಗ್ಗ ಬಂದುಬಿಟ್ಟು ಒಂದ್ಸಲಿ ತೊಗೊಂಡೋದ್ರೆ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ, ತುಂಬ ಕಡಿಮೆಲೂ ಸಿಗುತ್ತೆ. ನಾವು ಒಂದೊಂದೇ ತಗೊಳ್ತಾ ಇದ್ದರೆ ನಮ್ಮೂರ ಅಂಗಡಿಯಲ್ಲೇ ಸ್ವಲ್ಪ ಜಾಸ್ತಿ ರೇಟ್ ಇರುತ್ತೆ. ನಾವು ಹೋಲ್ಸೇಲಲ್ಲಿ ತಗೊಂಡಾಗ ನಮಗೆ ಲಾಭ ಆಗುತ್ತೆ, ಟೈಲರ್ಸ್ಗಳಿಗೆ ಅದು ಯೂಸ್ಫುಲ್ ಆಗುತ್ತೆ. ನೋಡಿ, ನಮ್ಮದು ಎಲ್ಲ ಶಾಪಿಂಗ್ ಮುಗಿಸ್ಬಿಟ್ಟು ಬರುವಾಗ ಒಂಬತ್ತುವರೆ ರಾತ್ರಿ ಆಗಿತ್ತು. ಹಾಗೆ ಈ ವಿಡಿಯೋನ ಯಾರಾದರೂ ಶಿವಮೊಗ್ಗದಿಂದ ನೋಡ್ತಾ ಇದ್ದರೆ ನನಗೆ ಕಮೆಂಟ್ ಹಾಕಿ ಲೈಕ್ ಕೊಡಿ. ಹಾಗೆ ನಾವು ಶಿವಮೊಗ್ಗದವರು ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿ, ಶಿವಮೊಗ್ಗ ಬಸ್ ಸ್ಟ್ಯಾಂಡು. ತುಂಬ ವರ್ಷ ನಾನು ಬಟ್ಟೆ ಸೇಲ್ ಮಾಡುವಾಗ ಈ ರೀತಿಯೇ ಇರ್ತಾಯಿತ್ತು. ಅಂದರೆ ಸ್ಟಿಚಿಂಗ್ ಮಾಡಿ ಮತ್ತು ಬಟ್ಟೆ ತೊಗೊಂಡೋದಕ್ಕೆ ನೈಟಿ, ಟಾಪು ಎಲ್ಲ ಸೇಲ್ ಮಾಡ್ತಾಯಿದ್ದೆ. ಶಿವಮೊಗ್ಗದಲ್ಲೇ ತೊಗೊಂಡೋಗ್ತಾ ಇದ್ದೆ, ಹೋಲ್ಸೇಲ್ ಅಂಗಡಿಗಳಲ್ಲಿ ತೊಗೊಂಡೋಗ್ತಾ ಇದ್ದೆ. ಐದು ವರ್ಷ ಮಾಡಿಬಿಟ್ಟು ನಾವು ಮನೆ ಚೇಂಜ್ ಮಾಡಿದ್ಮೇಲೆ ಬಿಟ್ಟೆ. ಅದರಲ್ಲೂ ಸಹಿತ ತುಂಬಾ ಲಾಭ ಆಗಿತ್ತು. ಆದರೆ ಟೈಲರಿಂಗು ಮಾಡಿ ಬಟ್ಟೆನೂ ಸೇಲ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಈ ಬಂದುಬಿಟ್ಟು ತೊಗೊಂಡೋಗ್ಬೇಕಾಗತ್ತೆ. ನಾವೇ ಆರಿಸಿದ್ರೆ ಒಳ್ಳೆ ರೀತಿ ಬಟ್ಟೆ ಕೊಡ್ತಾರೆ, ನಾವು ಆರಿಸಿಲ್ಲ ಅವರಿಗೆ ಹಾಕಕ್ಕೆ ಹೇಳಿದ್ವಿ ಅಂದರೆ ಅಷ್ಟೊಂದು ಬಟ್ಟೆಗಳು ಚೆನ್ನಾಗಿರೋದಿಲ್ಲ. ಬಸ್ಸಿಗೋಸ್ಕರ ಕಾಯ್ತಾ ಇದ್ವಿ. ಮನೆ ಹೋಗೋದ್ರೊಳಗೆ ಒಂಬತ್ತುವರೆ ಆಯಿತು. ಹಾಗೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.